ಆದ್ರೂ ನಮ್ ಮಡಕೆ ಎಷ್ಟು ಚಲೋ ಅವ ಅಲ್ಲ, ಅವ್ರಿಗಿಂತ ನಮ್ಮ ಮಡಕೆನೆ ಬಾಳ ಬೇಸವ ನೋಡು, ಎಷ್ಟು ಚೆನ್ನಾಗೈತಿ.
ಹ್ಞೂ ಕಣೆ ಲಕ್ಷ್ಮಿ, ನಮ್ಮ ಮಡಕೆ ಅಂತೂ ಭಾಳ ಬೇಸವ ನೋಡು, ಎಷ್ಟು ಚಲೋ ಅವ ಮಡಕೆಗಳು.
ಸರಿ ಬಮ್ಮ, ಮಡಕೆಗಳೆಲ್ಲಾರು ಬಿದ್ಗಿದ್ಬಿಟ್ಟು ಮುಂದಕ್ಕೆ ತಕೊಂಡು ಹೋಗೋಣ, ಫಸ್ಟ್ ಮನೆಯಾಗಿಟ್ಟು ಬರೋಣ.
ಸರಿ ಬಾರೆ ಲಕ್ಷ್ಮಿ, ಆಮೇಲೆ ಏನಾರು ಮಡಕೆ ಹೊಡೆದವ್ರೆ ನಮ್ಮ ಅತ್ತೆ ಬಿಟ್ಟಾರೆ, ನಾನು ನಿಮ್ಮ ಅತ್ತೆ ಬಿಟ್ಟಳ ನಿನ್ನ. ಅಯ್ಯೋ ಮೊದಲೇ ಕಿಡ್ದುಲಿ, ಹೆಂಗೆ ಮಾತಾಡ್ತಾಳ ಏನೋ ಅಂತ ಗೊತ್ತು, ಯಾಕೆ ಬೇಕು, ನಡಿ ಹೋಗೋಣ. ದಿವ್ಯಾ ಅಲ್ಲಿ ಸ್ಟೇಷನ್ಗೆ ಹೋಗಿದ್ವಾ, ಸ್ಟೇಷನ್ದಾಗ ಭಾಳ ಬೇಯಿಸಿದ್ವಾ. ನಿಮ್ಮ ಅಜ್ಜಿ ಅಂತೂ ಅಯ್ಯೋ ನನಗೆ ಮಡ್ಕೆನೇ ಇರಬೇಕು ಮಡ್ಕೆನೇ ಇರಬೇಕು ಅಂತ ದಿನಾ ಸಾಯೋಳು, ಅದಕ್ಕೆ ಹೋಗಿ ತಗೊಂಬಂದು ನೋಡ. ದಿವ್ಯಾ ನಂಗೊಂದು ಹೆಲ್ಪ್ ಮಾಡ್ತೀಯಾ? ಅಲ್ಲಿ ಲಕ್ಷ್ಮಿನುವೆ ಭಾಗ್ಯನುವೆ ಮಡಕೆ ಎತ್ಕೊಂಡು ಹೋಗ್ತಾರಲ್ಲ, ಅದು ಬಿದೋಗೋ ಥರ ಮಾಡ್ತೀಯಾ? ನಿನ್ನ ಮೇಲೆ ಬಂದರೆ ನಿನ್ನೆಲ್ಲಿ ನಿಂದ್ರು ನಾನು ಹಿಂಗೆ ಓಡೋಗ್ತೀನಿ, ಆಯ್ತಾ? ದಿವ್ಯಾ ಹೇಳಕತ್ತಾನೆ ಕೇಳ, ಮತ್ತೆ ಇನ್ನೇನು ನಿನ್ನೇನಾರು ಬಿಟ್ಬಿಟ್ಟು ಓಡೋಯ್ತೀವೇನ? ಗೊತ್ತಾಗಲ್ಲ ಅಂತ ಹೇಳಕತ್ತಿಲ್ಲ. ಈಗ ನಾನು ಕೊಡ ಎತ್ಕೊಂಡಿದ್ದೀನಿ, ನೀನು ಆ ಕಡೆ ತಿರ್ಕೊಂಬಿಟ್ರೆ ಅವ್ರು ಕೊಡು ಮಡಕೆಗ ಕಲ್ಲು ಪಲ್ಲ ಏನಾದ್ರು ಹೊಡಿ, ನಮ್ಮ ಮಡಕೆಗೆ ಏನೋ ಆಗಬಾರ್ದು, ಅವ್ರ ಮಡಕೆಗೆ ಬೀಳ್ಬೇಕು ಕಲ್ಲು, ಆ ಥರ ಹೊಡಿ. ಅವ್ರು ಮಡಕೆಗೆ ಬಿದ್ದ ತಕ್ಷಣ ಅವ್ರ ಮಡಕೆ ಬಿದ್ದು ಹೊಡೆದೋಗ್ಬೇಕು ಕೆಳಕ. ನಾನು ಹೇಳ್ದಂಗೆ ಮಾಡು ದಿವ್ಯಾ, ಅವರಿಬ್ರು ತಾನಾಗ್ ತಾನೇ ಎದುರ್ಕೊಂಡು ಮಡಕೆ ಬಿಟ್ಟು ಓಡೋಯ್ತಾರ. ಏನು ಗೊತ್ತಾ, ಅವ್ರ ಮುಂದೆ ಹೋಗಿ ಆವು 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 ಅಂತ ಕಿರ್ಚ್ಕೊಂಡ್ಬಿಡು, ಓಡೋಗ್ಬಿಡ್ತಾರ ಅವರು. ದಿವ್ಯಾ ನಿನ್ನ ಹತ್ರ ಹಾವು ಬಿದ್ದೈತೆ ಕಣೆ, ನಿನ್ನ ಕಾಲ ಹತ್ರ ನಿಜವಾಗ್ಲೂ ಹಾವು ಬಂದ್ಬಿಟ್ಟೈತೆ ಕಣೆ.
ಅಯ್ಯೋ ಬಾಗಿಕೈ, ಅಲ್ಲೋಡೆ, ದಿವ್ಯನ ಹತ್ರ ಕಾಲ್ ಹತ್ರ ಹಾವು ಕೂತೈತೆ, ಇವಳೇ ನಿಂಗ್ ನಿಂತವಳೆ ದನ ನಿಂತಂಗ.
ಹಾವು ಹಾವು ಹಾವು.
ನೋಡ್ದ ಬಗೆಕಯ್ಯ, ನಮ್ಮ ಮಡಕೆನೆ ಬೀಳ್ಸಕ್ ಬಂದ್ಲು ನೋಡ್ದ, ಹಾವು ಅಂತೇಳಿ ಸುಳ್ಳಲ್ಲಿ ಮಾಡಕ್ ಮಾಡಿದ್ರಂತೆ ನೋಡು. ಬೇರೆಯವ್ರಿಗೆ ಕೇಡ್ ಬಯಸಕ್ ಹೋದ್ರೆ ಅವ್ರಿಗೆ ಹೆಂಗ್ ಕೇಡ್ ಬಗೆಯುತ್ತೆ ಭಗವಂತ ಅಂತೇಳಿ. ಅವಳ ಮಡಕೆನು ಬೀಳಿಸ್ಕೊಂಡ್ಲು, ಇಲ್ಲಿ ನೋಡು ಅವಳು ಅವ್ ಮುಂದೆ ಹೆಂಗ ಒಳ್ಳೆ ಹಾವಾಡ್ದಂಗ ಆಡ್ತಾವಳು. ನಾಗಪ್ಪ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ದೇವ್ರು ಅಂತ ಪೂಜಿಸೋದು. ಅದನ್ನ ಇಟ್ಕೊಂಡು ನಾಟಕ ಮಾಡಕ್ ಬಂದ್ರೆ ನೀವು ಬೇರೆಯವ್ರ ಕೇಡ್ ಬಗೆಯಕ್ ಬಂದ್ರೆ ನಿಮ್ಗೆ ಕೇಡ್ ಬಗೆಯುತ್ತೆ. ಆ ಕಡೆ ತಿರ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ತಪ್ಪಾಯ್ತಪ್ಪ ಅಂತ ಕೇಳ್ಕೊ ಹೋಗುತ್ತೆ.
ನಾಗಪ್ಪ.
ನಾಗಪ್ಪ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ದೇವ್ರು ಅಂತ ಪೂಜಿಸೋದು. ಅದನ್ನ ಇಟ್ಕೊಂಡು ನಾಟಕ ಮಾಡಕ್ ಬಂದ್ರೆ ನೀವು ಬೇರೆಯವ್ರ ಕೇಡ್ ಬಗೆಯಕ್ ಬಂದ್ರೆ ನಿಮ್ಗೆ ಕೇಡ್ ಬಗೆಯುತ್ತೆ. ಆ ಕಡೆ ತಿರ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ತಪ್ಪಾಯ್ತಪ್ಪ ಅಂತ ಕೇಳ್ಕೊ ಹೋಗುತ್ತೆ.
ಭಕ್ತಿಯಿಂದ ಕೇಳ್ಕಳೆ, ಹೋಗುತ್ತೆ. ನೋಡ್ದಾ, ಭಕ್ತಿಯಿಂದ ಕೇಳ್ಕೊಂಡ್ರೆ ಹೇಗ್ ಹೋಗುತ್ತೆ ಅಂತೇಳಿ. ಅಲ್ಲಿ ನೋಡು ಹೇಗ್ ಹೋಗ್ತಿದೆ. ಅದಕ್ಕೆ ಹೇಳೋದು, ನಮ್ ಕಡೆ ದೇವ್ರು ಅಂತ ಪೂಜಿಸ್ತಾರೆ ನಾಗಪ್ಪನ. ಅದನ್ನ ಇಟ್ಕೊಂಡು ಒಬ್ರು ಕೇಡ್ ಬಗ್ಗೆ ಬರ್ಬಾರ್ದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ವೀಕ್ಷಕರೇ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ನಮಗೆ ಮುಂದೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.